ಎಲ್ರಿಗೂ ನಮಸ್ಕಾರ, ನಾನು ನಯನ. ಮಾರ್ಚ್ 22ರಿಂದ 17ನೇ ಆವೃತ್ತಿಯ ಐಪಿಎಲ್ ಪ್ರಾರಂಭವಾಗಿದೆ. ಪ್ರತಿ ಬಾರಿ ಐಪಿಎಲ್ ಪ್ರಾರಂಭವಾಗುವಾಗ ಆರ್‌ಸಿಬಿ ಅಭಿಮಾನಿಗಳು ಹೇಳೋದೊಂದೇ, ಈ ಬಾರಿ ಕಪ್ ನಮ್ದೆ. ಈ ಬಾರಿಯೂ ಕೂಡ ಆರ್‌ಸಿಬಿ ಅನ್ಬಾಕ್ಸ್ ಇವೆಂಟ್ ನಲ್ಲಿ ಕಿಂಗ್ ಕೊಹ್ಲಿ ಕೂಡ ಈ ಬಾರಿ ಆರ್‌ಸಿಬಿಯ ಹೊಸ ಅಧ್ಯಾಯ ಅಂತ ಹೇಳಿದ್ರು. ಆದ್ರೆ ಆರ್‌ಸಿಬಿ ಹೇಳಿದಂತೆ ಆಟವಾಡ್ತಾ ಇದ್ಯಾ? ಈಗಾಗಲೇ ಆರ್‌ಸಿಬಿ 5 ಪಂದ್ಯಗಳಲ್ಲಿ ಆಡಿದೆ. ಆದ್ರೆ ಆಡಿರುವಂತಹ ಪಂದ್ಯಗಳಲ್ಲಿ ಗೆದ್ದಿರುವಂತದ್ದು ಒಂದೇ ಪಂದ್ಯದಲ್ಲಿ. ಸಾಲು ಸಾಲು ಸೋಲು ಆರ್‌ಸಿಬಿಯನ್ನ ಬೆಂಬಿಡದೆ ಕಾಡ್ತಾ ಇದೆ. ಘಟಾನುಘಟಿ ಆಟಗಾರರು ಹಾಗ್ ಬಂದ್ ಹೀಗ್ ಹೋಗ್ತಾ ಇದ್ದಾರೆ. ಆರ್‌ಸಿಬಿ ಅಭಿಮಾನಿಗಳಿಗೆ ಇದು ನಿರಾಸೆಯನ್ನ ಉಂಟು ಮಾಡಿರೋದಂತೂ ನಿಜ. ಈ ಬಾರಿಯೂ ಕಪ್ ಮಿಸ್ ಆಗುತ್ತಾ ಅಂತ ಪರಿತಪಿಸ್ತಾ ಇದ್ದಾರೆ. ಹಾಗಾದ್ರೆ ಆರ್‌ಸಿಬಿಯ ಕಳಪೆ ಪ್ರದರ್ಶನಕ್ಕೆ ಕಾರಣವೇನು? ತಪ್ಪಾಗ್ತಾ ಇರೋದು ಎಲ್ಲಿ? ಆರ್‌ಸಿಬಿ ಪ್ಲೇಯರ್ ಎಡವುತ್ತಾ ಇರೋದು ಎಲ್ಲಿ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿಯ ಐಪಿಎಲ್ ಸೀಸನ್ 17ರಲ್ಲಿ ಆರ್‌ಸಿಬಿ ಅತ್ಯಂತ ಕಳಪೆ ಪ್ರದರ್ಶನವನ್ನ ತೋರ್ತಾ ಇದೆ. ಒಂದ್ ಕಡೆ ರನ್ ಚೇಸ್ ಮಾಡೋದಕ್ಕೂ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ ಕಲೆ ಹಾಕಿರುವ ಮೊತ್ತವನ್ನ ಡಿಫೈನ್ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಅಷ್ಟಕ್ಕೂ ಆರ್‌ಸಿಬಿಗೆ ಏನಾಗಿದೆ, ಯಾಕೆ ಸೋಲ್ತಾ ಇದೆ ಅಂದ್ರೆ ನಮ್ಮ ಮುಂದೆ ಸಾಲು ಸಾಲು ಕಾರಣಗಳು ಸಿಗುತ್ತೆ. ಈ ಬಾರಿ ಐಪಿಎಲ್ ಪ್ರಾರಂಭವಾಗಿದ್ದೆ ಆರ್‌ಸಿಬಿ ಮತ್ತು ಸಿಎಸ್ಕೆ ನಡುವಿನ ಕದನದ ಮೂಲಕ. ಈ ಪಂದ್ಯದಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ ಸಿಎಸ್ಕೆ ಪಂದ್ಯದಲ್ಲಿ ಗೆಲುವನ್ನ ಕಂಡಿತು. ನಂತರ ಆರ್‌ಸಿಬಿ ಆಡಿದ್ದು ಮಾರ್ಚ್ 25ರಂದು ಆರ್‌ಸಿಬಿ ಮತ್ತು ಪಂಜಾಬ್ ನಡುವೆ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಆರ್‌ಸಿಬಿ 4 ವಿಕೆಟ್ಗಳಿಂದ ಜಯ ಗಳಿಸಿತ್ತು. ನಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಆರ್‌ಸಿಬಿ ನಡುವೆ ಮಾರ್ಚ್ 29ರಂದು ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಆರ್‌ಸಿಬಿ 7 ವಿಕೆಟ್ಗಳಿಂದ ಸೋಲು ಕಂಡಿತ್ತು. ನಂತರ ತವರು ಕ್ರೀಡಾಂಗಣದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಆರ್‌ಸಿಬಿ ನಡುವೆ ಪಂದ್ಯ ನಡೆದಿತ್ತು. ಇಲ್ಲಿಯೂ ಆರ್‌ಸಿಬಿಗೆ ಸೋಲನ್ನ ಕಾಣಬೇಕಾಯಿತು. ಈ ಬಾರಿಯ ಐಪಿಎಲ್ ಸೀಸನ್ 17ರಲ್ಲಿ ಆರ್‌ಸಿಬಿ ಅತ್ಯಂತ ಕಳಪೆ ಪ್ರದರ್ಶನವನ್ನ ತೋರ್ತಾ ಇದೆ. ರನ್ ಚೇಸ್ ಮಾಡೋದಕ್ಕೂ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ ಕಲೆ ಹಾಕಿರುವ ಮೊತ್ತವನ್ನ ಡಿಫೈನ್ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಅಷ್ಟಕ್ಕೂ ಆರ್‌ಸಿಬಿಗೆ ಏನಾಗಿದೆ, ಯಾಕೆ ಸೋಲ್ತಾ ಇದೆ ಅಂದ್ರೆ ನಮ್ಮ ಮುಂದೆ ಸಾಲು ಸಾಲು ಕಾರಣ ಸಿಗುತ್ತೆ. ಈ ಬಾರಿ ಐಪಿಎಲ್ ಪ್ರಾರಂಭವಾಗಿದ್ದೆ ಆರ್‌ಸಿಬಿ ಮತ್ತು ಸಿಎಸ್ಕೆ ನಡುವಿನ ಕದನದ ಮೂಲಕ. ಈ ಪಂದ್ಯದಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ ಸಿಎಸ್ಕೆ ಪಂದ್ಯವನ್ನ ಗೆದ್ದಿತ್ತು. ನಂತರ ಆರ್‌ಸಿಬಿ ಆಡಿದ್ದು ಮಾರ್ಚ್ 25ರಂದು ಆರ್‌ಸಿಬಿ ಮತ್ತು ಪಂಜಾಬ್ ನಡುವೆ ಈ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಆರ್‌ಸಿಬಿ 4 ವಿಕೆಟ್ಗಳ ಜಯಗಳಿಸಿತು. ನಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಆರ್‌ಸಿಬಿ ನಡುವೆ ಮಾರ್ಚ್ 29ರಂದು ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಆರ್‌ಸಿಬಿ 7 ವಿಕೆಟ್ಗಳಿಂದ ಸೋಲು ಕಂಡಿತು. ನಂತರ ತವರು ಕ್ರೀಡಾಂಗಣ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಆರ್‌ಸಿಬಿ ನಡುವೆ ಪಂದ್ಯ ನಡೆದಿತ್ತು. ಇಲ್ಲಿಯೂ ಕೂಡ ಆರ್‌ಸಿಬಿ ಸೋಲನ್ನ ಕಂಡಿತು. ಲಕ್ನೋ ಸೂಪರ್ ಜೈಂಟ್ಸ್ 28 ರನ್ಗಳಿಂದ ಗೆದ್ದಿತು. ಇನ್ನು ಈ ಬಾರಿ ಐಪಿಎಲ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡ್ತಾ ಇರುವ ರಾಜಸ್ಥಾನ ರಾಯಲ್ಸ್ ಜೊತೆ ನಡೆದ ಪಂದ್ಯದಲ್ಲಿಯೂ ಕೂಡ ಆರ್‌ಸಿಬಿ ಸೋಲನ್ನ ಕಂಡಿದೆ. ಹಾಗಾಗಿ ಆಡಿರುವಂತಹ 5 ಪಂದ್ಯದಲ್ಲಿ 4 ಪಂದ್ಯಗಳಲ್ಲಿ ಸೋತು ಪಾಯಿಂಟ್ ಟೇಬಲ್ನಲ್ಲಿ 9ನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಆರ್‌ಸಿಬಿ ಸೋಲಿಗೆ ಕಾರಣವೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಮೊದಲ ಹಂತದಲ್ಲಿಯೇ ಎಡವಿದೆ ಅಂದ್ರೆ ತಪ್ಪಾಗೋದಿಲ್ಲ. ಮೊದಲ ಹಂತ ಅಂದ್ರೆ ತಂಡವನ್ನ ಆಯ್ಕೆ ಮಾಡಿಕೊಳ್ಳೋದು.
ಹೇಳ್ಬೇಕು ಅಂದ್ರೆ ಆರ್ಸಿಬಿಯಲ್ಲಿ ಹರಾಜು ಪ್ರಕ್ರಿಯೆಯಲ್ಲಿ ಆಟಗಾರರನ್ನ ಆಯ್ಕೆ ಮಾಡಿಕೊಳ್ಳುವಲ್ಲಿಯೇ ಮ್ಯಾನೇಜ್ಮೆಂಟ್ ಎಡವಿದೆ. ಬ್ಯಾಟಿಂಗ್ ಲೈನ್ ಚೆನ್ನಾಗಿದ್ರು ತಂಡಕ್ಕೆ ರನ್ ಬರ್ತಾ ಇಲ್ಲ. ಒಂದ್ ವೇಳೆ ರನ್ ಬಂದ್ರೂ ಕೂಡ ಅದನ್ನ ಡಿಫೈನ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಬೌಲರ್ಗಳ ಕಳಪೆ ಪ್ರದರ್ಶನ. ವಿಕೆಟ್ ತೆಗೆಯೋದಕ್ಕೆ ಆರ್ಸಿಬಿ ಬೌಲರ್ಗಳು ಹರಸಾಹಸ ಪಡ್ತಿದ್ದಾರೆ. ಇನ್ನು ಮೊದಲೇ ಹೇಳಿದ ಹಾಗೆ ಆರ್ಸಿಬಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತ ಬ್ಯಾಟರ್ಗಳಿದ್ದಾರೆ. ಆದ್ರೆ ಆರ್ಸಿಬಿ ತಂಡದಲ್ಲಿ ಮಾತ್ರ ಇವರ ಪ್ರದರ್ಶನ ನೀರಸ. ಗ್ಲೆನ್ ಮ್ಯಾಕ್ಸ್ವೆಲ್, ಫಾಫ್ ಡುಪ್ಲೆಸಿ ಇವರೆಲ್ಲ ಎಂತ ಬ್ಯಾಟರ್ಗಳು. T20 world cup ನಲ್ಲಿ ಮ್ಯಾಕ್ಸ್ವೆಲ್ ಮಸಲ್ ಕ್ರಂಪ್ ಇದ್ರೂ ಕೂಡ 200 ರನ್ ಬಾರಿಸಿದ್ರು. ಆದ್ರೆ ಈ ಬಾರಿಯ ಐಪಿಎಲ್ ನಲ್ಲಿ 2-3 ರನ್ ಹೊಡೆದು ವಿಕೆಟ್ ಒಪ್ಪಿಸಿ ಶರಣಾಗ್ತಿದ್ದಾರೆ. ಮ್ಯಾಕ್ಸ್ವೆಲ್ಗೆ ಪಂಜಾಬ್ ವಿರುದ್ಧದ ಮ್ಯಾಚ್ ನಲ್ಲಿ 2 ಬಾರಿ ಜೀವದಾನ ನೀಡಿದ್ರು ಕೂಡ ಅದರ ಲಾಭವನ್ನ ಪಡೆದುಕೊಳ್ಳಿಲ್ಲ. ಕೊಹ್ಲಿ ರನ್ ಬಾರಿಸ್ತಾರೆ, ಆದ್ರೆ ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ. ರಾಜಸ್ಥಾನ ವಿರುದ್ಧದ ಮ್ಯಾಚ್ ನಲ್ಲಿ ಸೆಂಚುರಿ ಬಾರಿಸಿದ್ರು ಕೊಹ್ಲಿ, ಆದ್ರೆ ಅದು T20 ಮ್ಯಾಚ್ನ ಅತಿ ನಿಧಾನಗತಿಯ ಸೆಂಚುರಿ ಅಂತ ಹೇಳಲಾಗಿದೆ. ಇನ್ನು ಕೊಹ್ಲಿ ಔಟ್ ಆಗ್ತಾ ಇದ್ದಂತೆ ಆರ್ಸಿಬಿ ತಂಡದ ಮೇಲೆ ಒತ್ತಡ ಬೀಳ್ತಾ ಇದೆ. ಈ ಒತ್ತಡ ನಿಭಾಯಿಸೋದಕ್ಕೂ ಕೂಡ ತಂಡಕ್ಕೆ ಕಷ್ಟವಾಗ್ತಿದೆ. ಆಗ್ಲೇ ಹೇಳಿದ ಹಾಗೆ ಆರ್ಸಿಬಿ ಸೋಲಿಗೆ ಪ್ರಮುಖ ಕಾರಣ ಬೌಲಿಂಗ್ ಲೈನ್ ಚೆನ್ನಾಗಿಲ್ಲದೆ ಇರೋದು. ಭಾರತ ತಂಡದ ಉತ್ತಮ ಬೌಲರ್ ಮೊಹಮ್ಮದ್ ಸಿರಾಜ್ ಇದ್ರೂ ಕೂಡ ಅವರ ಪ್ರದರ್ಶನ ಈ ತಂಡದಲ್ಲಿ ಈ ಬಾರಿಯ ಸೀಸನ್ ಅಲ್ಲಿ ಹೇಳ್ಕೊಳ್ಳುವಂತಿಲ್ಲ. ಉದಾಹರಣೆಗೆ ಲಕ್ನೋ ವಿರುದ್ಧದ ಪಂದ್ಯದಲ್ಲಿ 4 ಓವರ್ ಬೌಲಿಂಗ್ ಮಾಡಿ 1 ವಿಕೆಟ್ ತೆಗೆದಿದ್ರು ಕೂಡ 47 ರನ್ ಅನ್ನ ಬಿಟ್ಕೊಟ್ಟಿದ್ರು. ಇವರ ಬಳಿಕ ರೀಸ್ ಟೋಪ್ಲಿ ಕೂಡ 4 ಓವರ್ಗೆ 39 ರನ್ ಬಿಟ್ಕೊಟ್ಟಿದ್ರು. ಇನ್ನು ಅಲ್ಜಾರಿ ಜೋಸೆಫ್ ಅವರನ್ನ ದುಬಾರಿ ಬೆಲೆ ತೆತ್ತು ತಂಡಕ್ಕೆ ತೆಗೆದುಕೊಳ್ಳಲಾಗಿದೆ. ಆದ್ರೆ ಇವರ ಪ್ರದರ್ಶನ ಕೂಡ ಹೇಳ್ಕೊಳ್ಳುವಂತಿಲ್ಲ. ಈ ಬಾರಿ ಬೌಲರ್ಗಳು ಧಾರಾಳವಾಗಿ ರನ್ ಬಿಟ್ಕೊಡ್ತಾ ಇದ್ದಾರೆ. ಒಬ್ಬ ಬೌಲರ್ ಉತ್ತಮ ಬೌಲರ್ ಅಂತ ಹೇಳ್ಬೇಕು ಅಂದ್ರೆ ಆತ ವಿಕೆಟ್ ತೆಗೆಯೋದ್ರ ಜೊತೆಗೆ ಡಾಟ್ ಬಾಲ್ಗಳನ್ನ ಜಾಸ್ತಿ ಹಾಕ್ಬೇಕು. ಆದ್ರೆ ನಮ್ಮ ಆರ್ಸಿಬಿ ಬೌಲರ್ಗಳು ಆ ಕೆಲಸವನ್ನ ಮಾಡ್ತಾ ಇಲ್ಲ. ಬೌಲರ್ಗಳು ಅಂಕವನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಎಡವುತ್ತಾ ಇರೋದ್ರಿಂದ ರನ್ ಟಾರ್ಗೆಟ್ ಫಿಕ್ಸ್ ಮಾಡ್ತಾ ಅತಿ ಹೆಚ್ಚಿನ ರನ್ ಅನ್ನ ಕಲೆ ಹಾಕಬೇಕಾಗುತ್ತೆ. ಬೌಲರ್ಗಳು ಅಂಕವನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಎಡವುತ್ತಾ ಇರೋದ್ರಿಂದ ರನ್ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾ ಆಟಗಾರರು ಅತಿ ಹೆಚ್ಚಿನ ರನ್ ಅನ್ನ ಕಲೆ ಹಾಕಬೇಕಾಗುತ್ತೆ. ಆದ್ರೆ ಆರ್ಸಿಬಿ ಬ್ಯಾಟರ್ಗಳು ಆ ಕೆಲಸವನ್ನ ಕೂಡ ಮಾಡ್ತಿಲ್ಲ. ಇದು ಈ ಬಾರಿಯ ತಂಡದ ಕಳಪೆ ಪ್ರದರ್ಶನಕ್ಕೆ ಕಾರಣ ಅಂತಾನೆ ಹೇಳ್ಬಹುದು. ಇನ್ನು ಆರ್ಸಿಬಿ ಬ್ಯಾಟಿಂಗ್ ಬೌಲಿಂಗ್ ಬಿಡ್ಲಿ, ಫೀಲ್ಡಿಂಗ್ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ರಾಜಸ್ಥಾನ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಒಂದು ಕ್ಯಾಚ್ ಅನ್ನ ಬಿಟ್ಟಿದ್ರು. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧವೂ ಕಳಪೆ ಫೀಲ್ಡಿಂಗ್ ಪ್ರದರ್ಶನ ತೋರಿದ್ರಿಂದ ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು. ಕೆಲ ಆಟಗಾರರು ಮಿಸ್ಫೀಲ್ಡ್ ಮಾಡಿದ್ರು. ಇದಕ್ಕಿಂತ ಮುಖ್ಯವಾಗಿ ಲಕ್ನೋ ಪರ ಬ್ಯಾಟಿಂಗ್ ನಲ್ಲಿ ಮಿಂಚಿದ್ದ ಕ್ವಿಂಟನ್ ಡಿ ಕಾಕ್ ಹಾಗೂ ನಿಕೋಲಸ್ ಪೂರನ್ ಅವರ ಕ್ಯಾಚ್ಗಳನ್ನ ಆರ್ಸಿಬಿ ಆಟಗಾರರು ಕೈ ಚೆಲ್ಲಿದ್ರು. ಕ್ವಿಂಟನ್ 30 ರನ್ನ ಆಸುಪಾಸಿನಲ್ಲಿ ಸಿರಾಜ್ ಬೌಲಿಂಗ್ ನಲ್ಲಿ ಎಡ್ಜ್ ಮಾಡಿದ್ರು. ಆದ್ರೆ ಫೀಲ್ಡರ್ ಇಲ್ಲದ ಕಾರಣ ಅವರು ಬಚಾವಾಗಿದ್ರು. ಇದರ ಲಾಭ ಪಡೆದಿದ್ದ ಡಿಕಾಕ್ 81 ರನ್ಗಳನ್ನ ಸಿಡಿಸಿದ್ರು. ಇನ್ನು ನಿಕೋಲಸ್ ಪೂರನ್ ಕ್ರೀಸ್ಗೆ ಬಂದ ಆರಂಭದಲ್ಲಿ ಅಂದ್ರೆ 16ನೇ ಓವರ್ 3ನೇ ಎಸೆತದಲ್ಲಿ ರೀಸ್ ಟಾಪ್ಲಿಗೆ ದೊಡ್ಡ ಹೊಡೆತಕ್ಕೆ ಕೈ ಹಾಕಿದ್ದ ಪೂರನ್ ವಿಫಲರಾಗಿದ್ರು. ಈ ವೇಳೆ wicket keeper Anuj Rawat catch ಅನ್ನ ಕೈ ಚೆಲ್ಲಿದ್ರು. ಇದನ್ನ ಸದುಪಯೋಗ ಪಡಿಸಿಕೊಂಡ ನಿಕೋಲಸ್ ಪೂರನ್ 21 ಎಸೆತಗಳಲ್ಲಿ ಅಜೇಯ 40 ರನ್ ಸಿಡಿಸಿದ್ರು. ಇದು ಕೇವಲ ಒಂದು ಪಂದ್ಯದ ಕತೆ ಅಲ್ಲ, ಎಲ್ಲಾ ಪಂದ್ಯದಲ್ಲಿಯೂ ಆರ್ಸಿಬಿಯ ಪ್ರದರ್ಶನ ಇದೇ ರೀತಿ ಇದೆ.
ಇನ್ನು ಪ್ರಮುಖವಾಗಿ ಕೇಳಿ ಬರ್ತಾ ಇರೋದು ಏನು ಅಂದ್ರೆ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅನ್ನುವಂಥದ್ದು. ಆರ್‌ಸಿಬಿ ಮ್ಯಾನೇಜ್ಮೆಂಟ್ ತಂಡ ಕಟ್ಟುವಲ್ಲಿಯೇ ಎಡವಿದೆ. ಉದಾಹರಣೆಗೆ ರಚಿನ್ ರವೀಂದ್ರ ಅಂತ ಪ್ಲೇಯರ್ಗಳು ಬಾಯ್ ಬಿಟ್ಟು ತಂಡಕ್ಕೆ ಬರ್ತೀನಿ ಅಂದ್ರೂ ಕೂಡ ತೆಗೆದುಕೊಳ್ಳೋದಕ್ಕೂ ಕೂಡ ಇವರು ಪ್ರಯತ್ನ ಪಟ್ಟಿಲ್ಲ. ಇನ್ನು ಪಂದ್ಯದ ಸಂದರ್ಭದಲ್ಲಿ ಪ್ಲೇಯಿಂಗ್ 11 ಸೆಲೆಕ್ಟ್ ಮಾಡುವಾಗ ಸರಿಯಾಗಿ ಆಟಗಾರರನ್ನ ಆಯ್ಕೆ ಮಾಡ್ತಾ ಇಲ್ವಾ ಎನ್ನುವ ಆರೋಪ ಇದೆ. ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ತಮ್ಮ ಬೌಲಿಂಗ್ ಮೂಲಕ ಹೀರೋ ಅನ್ಸ್ಕೊಂಡಿದ್ರು. ಆದ್ರೆ ನಂತರದ ಮ್ಯಾಚ್ನಲ್ಲಿ ಇವರನ್ನ ಆಡಿಸ್ಲೇ ಇಲ್ಲ, ಬೆಂಚ್ನಲ್ಲಿ ಕೂರಿಸಿದ್ರು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕಣಕ್ಕೆ ಇಳಿದಿದ್ದ ಮೈಪಾಲ್ ಲೂಮ್ರಾರ್ ಕೂಡ ಉತ್ತಮವಾಗಿ ಬ್ಯಾಟಿಂಗ್ ಮಾಡಿದ್ರು. ಆದ್ರೆ ರಾಜಸ್ಥಾನ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಲೂಮ್ರಾರನ್ನ ಬೆಂಚ್ನಲ್ಲಿ ಕೂರಿಸಿದ್ರು. ಮತ್ತೊಬ್ಬ ಆಲ್ರೌಂಡರ್ ಕನ್ನಡಿಗ ಮನೋಜ್ ಬಂಡಾಜಿ ಅವರನ್ನ ಕೂಡ ಒಮ್ಮೆಯೂ ಆಡಿಸಿಲ್ಲ. ಆಲ್ರೌಂಡ್ ಇರೋದೇ ಕಮ್ಮಿ, ಅಂತದ್ರಲ್ಲಿ ಮನೋಜ್ ಬಂಡಾಜಿ ಅವರನ್ನ ಯಾಕೆ ಬೆಂಚ್ನಲ್ಲಿ ಕೂರಿಸ್ತಾ ಇದ್ದಾರೆ, ಮ್ಯಾನೇಜ್ಮೆಂಟ್ ಯಾಕೆ ತಂಡದಲ್ಲಿ ಸರಿಯಾಗಿ ಪ್ಲೇಯರ್ಸ್ ಗಳನ್ನ ಆಯ್ಕೆ ಮಾಡ್ತಾ ಇಲ್ಲ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಸ್ಫೋಟಕ ಬ್ಯಾಟ್ಸ್ಮನ್ಗಳು ಇಲ್ಲದಿರೋದು ಆರ್ಸಿಬಿಗೆ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. T20 ಮ್ಯಾಚ್ನಲ್ಲಿ ಬೇಕಾಗಿರೋದು ಸ್ಫೋಟಕ ಆರಂಭ, ಅದಂತೂ ಆರ್ಸಿಬಿಗೆ ಸಿಗ್ತಾನೆ ಇಲ್ಲ. ಇಲ್ಲಿ ಒನ್ ಡೇ ಮ್ಯಾಚ್ ತರ ಆಡಿದ್ರೆ ಆಗೋದಿಲ್ಲ. ಪವರ್ ಪ್ಲೇನಲ್ಲಿ 6 ಓವರ್ಗಳಿಗೆ 80ರಿಂದ 90 ರನ್ ಹೊಡಿಬೇಕು. ಆ ಕೆಲಸವನ್ನ ಆರ್ಸಿಬಿ ಆಟಗಾರರು ಮಾಡ್ತಾನೆ ಇಲ್ಲ. ಕೇವಲ 50-60 ರನ್ ಹೊಡೆದ್ರೆ ಹೇಗೆ ಹೇಳಿ? ಫೋರ್ ಮತ್ತು ಸಿಕ್ಸರ್ಗಳ ಸುರಿಮಳೆಯನ್ನ ಗೆಲ್ಲಲೇಬೇಕು. ಅದೇ ಕಾರಣಕ್ಕೆ ಕೊಹ್ಲಿ ರನ್ ಹೊಡೆದ್ರು ಕೂಡ ಅಭಿಮಾನಿಗಳು ಪ್ರಶ್ನೆ ಮಾಡುವಂತಾಗಿದೆ. ಇನ್ನು ಯಾವುದೇ ಪಂದ್ಯವಿರಲಿ ಕೊನೆಯ ಓವರ್ಗಳಲ್ಲೂ ಬ್ಯಾಟ್ಸ್ಮನ್ಗಳು ಅಬ್ಬರಿಸಬೇಕು. ಬಾಲ್ಗೆ 1 ರನ್ ಹೊಡೆದು ಹೋದ್ರೆ ಏನ್ ಪ್ರಯೋಜನ? ಪಂದ್ಯ ಸೋಲೋದಕ್ಕೆ ಇದು ಕೂಡ ಕಾರಣ. ಇನ್ನು ಆರ್ಸಿಬಿಯಲ್ಲಿ ಹೇಳ್ಕೊಳ್ಳುವಂತ ಬೌಲರ್ಗಳು ಇಲ್ಲ, ಹಾಗಾಗಿ ಬ್ಯಾಟ್ಸ್ಮನ್ಗಳು ಅಬ್ಬರಿಸಬೇಕು. ಟಾರ್ಗೆಟ್ 200+ ಇದ್ರೇನೆ ಎದುರಾಳಿಗಳನ್ನ ಮಟ್ಟ ಹಾಕೋದಕ್ಕೆ ಸಾಧ್ಯ. ಹಾಗಾಗಿ ಇನ್ನೂ ಹೆಚ್ಚಿನ ರನ್ಗಳನ್ನ ಆರ್ಸಿಬಿ ಗಳಿಸಬೇಕು. Du Plessis out, Kohli out, Maxwell out. ಆರ್ಸಿಬಿಯಲ್ಲಿ 3 wicket ಪತನ ಆದ್ರೆ ಕತೆ ಮುಗಿತು ಅಂತಲೇ ಅರ್ಥ. ಮಧ್ಯಮ ಕ್ರಮಾಂಕದಲ್ಲಿ ಆಡೋದಕ್ಕೆ ಹೇಳ್ಕೊಳ್ಳುವಂತ ಬ್ಯಾಟ್ಸ್ಮನ್ಗಳೇ ಇಲ್ಲ. ಎಲ್ಲರೂ ಯುವ ಆಟಗಾರರೇ. ಒತ್ತಡದ ಸಮಯದಲ್ಲಿ ಉತ್ತಮ ಆಟ ಆಡುವಂತೆ ಬ್ಯಾಟ್ಸ್ಮನ್ಗಳು ಮತ್ತು ಅನುಭವಿ ಆಟಗಾರರ ಕೊರತೆ ಮೊದಲಿನಿಂದಲೂ ಇದೆ. ಹಿರಿಯ ಆಟಗಾರರು ಇಲ್ವೇ ಇಲ್ಲ. ಒತ್ತಡವೆಲ್ಲವೂ ಕೂಡ ಯುವ ಆಟಗಾರರ ಮೇಲೆ ಬೀಳ್ತಾ ಇದೆ. ದಿನೇಶ್ ಕಾರ್ತಿಕ್ ಆಡಿದ್ರೆ ಆಡಿದ್ರು, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಆರ್ಸಿಬಿ ಪಂದ್ಯಗಳನ್ನ ಸೋಲ್ತಾ ಇದೆ. ಇನ್ನು ಕರ್ನಾಟಕದ ಆಟಗಾರರಿಗೆ ಮನ್ನಣೆ ನೀಡದೆ ಇರೋದು ಕೂಡ ಅಭಿಮಾನಿಗಳ ಆಕ್ರೋಶದ ಕಟ್ಟೆ ಒಡೆಯುವಂತೆ ಆಗಿದೆ. ಗೇಮ್ ಪ್ಲಾನ್ ಇಲ್ಲದೆ ಬರ್ತಾರೆ, 180+ ಟಾರ್ಗೆಟ್ ನೀಡಿದ್ರು ಎದುರಾಳಿಗಳು ಈಸಿಯಾಗಿ ಬಡಿದು ಬಿಸಾಕ್ತಾರೆ. ವಿಕೆಟ್ ಪಡೆಯೋದಕ್ಕೂ ಕೂಡ ಆರ್ಸಿಬಿ ಬೌಲರ್ಗಳು ತಿಣುಕಾಡುವಂತಹ ಪರಿಸ್ಥಿತಿ ಇದೆ. ಒಂದ್ ಬಾರಿ ತಪ್ಪಾದ್ರೆ ಅದರಿಂದ ಬೆಂಗಳೂರು ತಂಡದವರು ಸರಿಪಡಿಸ್ಕೊಳ್ಬೇಕು. ಆದ್ರೆ ಆರ್ಸಿಬಿಯಲ್ಲಿ ಪದೇ ಪದೇ ಅದೇ ತಪ್ಪಾಗ್ತಾ ಇದೆ. ಈ ಎಲ್ಲಾ ಕಾರಣಗಳಿಂದ ಆರ್ಸಿಬಿ ತಂಡ ಕಳಪೆ ಪ್ರದರ್ಶನವನ್ನ ನೀಡ್ತಾ ಇದೆ. ಪ್ರತಿ ಬಾರಿ ಐಪಿಎಲ್ ಪ್ರಾರಂಭವಾಗುವಾಗ ಅಭಿಮಾನಿಗಳು ಈ ಬಾರಿ ಕಪ್ ನಮ್ದೇ ನಮ್ದೇ ಅಂತ ಹೇಳ್ತಾರೆ. ಆದ್ರೆ ಆಟಗಾರರು ಈ ರೀತಿ ಆಡಿದ್ರೆ ಅವರಿಗೂ ಕೂಡ ಭಾರಿ ನಿರಾಸೆಯಾಗಿದೆ. ಕಳೆದ ಬಾರಿ ಪ್ಲೇ ಆಫ್ ವರೆಗಾದ್ರೂ ಚೆನ್ನಾಗಿ ಆಡ್ತಿದ್ರು, ಪಾಯಿಂಟ್ ಟೇಬಲ್ ನಲ್ಲಿ ಅಗ್ರಸ್ಥಾನದಲ್ಲಿ ಇರ್ತಾ ಇದ್ರು. ಆದ್ರೆ ಈ ಬಾರಿ ಪ್ಲೇ ಆಫ್ಗೆ ಹೋಗೋದು ಕೂಡ ಕಷ್ಟ ಅಂತಾನೆ ಹೇಳಲಾಗ್ತಾ ಇದೆ.
ಈ ಎಲ್ಲಾ ಕಾರಣಗಳಿಂದ ಆರ್‌ಸಿಬಿ ತಂಡ ಕಳಪೆ ಪ್ರದರ್ಶನವನ್ನ ನೀಡ್ತಾ ಇದೆ. ಪ್ರತಿ ಬಾರಿ ಐಪಿಎಲ್ ಪ್ರಾರಂಭವಾಗುವಾಗ ಅಭಿಮಾನಿಗಳು ಈ ಬಾರಿ ಕಪ್ ನಮ್ದೇ ನಮ್ದೇ ಅಂತ ಹೇಳ್ತಾರೆ. ಆದ್ರೆ ಆಟಗಾರರು ಈ ರೀತಿ ಆಡಿದ್ರೆ ಅಭಿಮಾನಿಗಳಿಗೂ ಕೂಡ ನಿರಾಸೆಯಾಗೋದಂತೂ ನಿಜ. ಕಳೆದ ಬಾರಿ ಪ್ಲೇ ಆಫ್ ವರೆಗಾದ್ರೂ ಚೆನ್ನಾಗಿ ಆಡ್ತಿದ್ರು, ಪಾಯಿಂಟ್ ಟೇಬಲ್ ನಲ್ಲಿ ಅಗ್ರಸ್ಥಾನದಲ್ಲಿ ಇರ್ತಾ ಇದ್ರು. ಆದ್ರೆ ಪ್ಲೇ ಆಫ್ಗೆ ಹೋದ ಬಳಿಕ ಸೋಲನ್ನ ಕಾಣ್ತಾ ಇದ್ರು. ಆದ್ರೆ ಈ ಬಾರಿ ಪ್ಲೇ ಆಫ್ಗೆ ಹೋಗೋದೇ ಡೌಟ್ ಅನ್ನೋ ರೀತಿಯಾಗಿ ಆರ್‌ಸಿಬಿ ಪ್ರದರ್ಶನವನ್ನ ನೀಡ್ತಾ ಇದೆ. ಪ್ರತಿ ಪಂದ್ಯದಲ್ಲಿ ಮಾಡುವ ತಪ್ಪುಗಳಿಂದ ಪಾಠ ಕಲಿಯದೆ ಹೋದ್ರೆ ಉತ್ತಮ ತಂಡವಾಗೋದು ಹೇಗ್ ಸಾಧ್ಯ? ಇದನ್ನ ಆರ್‌ಸಿಬಿ ತಂಡದವರು ಅರ್ಥಕೊಳ್ಬೇಕು. ಅದ್ಯಾವಾಗ ಆರ್‌ಸಿಬಿ ತಂಡದವರಿಗೆ ಬುದ್ಧಿ ಬರುತ್ತೋ, ಮ್ಯಾನೇಜ್ಮೆಂಟ್ ಏನ್ ಮಾಡುತ್ತೋ ಆ ಭಗವಂತನೇ ಬಲ್ಲ. ಅಭಿಮಾನಿಗಳು ಮಾತ್ರ ಉಗಿದು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ.